Three start.
Hi, hello, ನಮಸ್ಕಾರ ವೀಕ್ಷಕರೇ, ಸ್ಪರ್ಧಾ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿಡಿಯೋ ಜಾಕಿ Prakash. ಈ ದಿನದ ವಿಶೇಷ ಏನಂದರೆ, ಭಾರತ ದೇಶದ ರಾಜ್ಯಗಳು ಮತ್ತು ಕರ್ನಾಟಕ ರಾಜ್ಯದ ಜಿಲ್ಲೆಗಳನ್ನು ಸುಲಭವಾಗಿ ನೆನಪಿಟ್ಟುಕೊಳ್ಳುವಂಥ ವಿಧಾನವನ್ನು ತಿಳಿಯೋಣ. ವೀಕ್ಷಕರೇ, ಆ ಸೂತ್ರ ಏನಪ್ಪ ಅಂದರೆ M is equal to five, A T is equal to three, G H K P U is equal to two, B C J N O R S is equal to one. ಈ ಸೂತ್ರವನ್ನು ನಾವು ನೆನಪಿಟ್ಟುಕೊಂಡ್ರೆ ಭಾರತ ದೇಶದ ಇಪ್ಪತ್ತೆಂಟು ರಾಜ್ಯಗಳನ್ನು ಸುಲಭವಾಗಿ ನಮ್ಮ ಮನದಲ್ಲಿ ಇಟ್ಕೊಳ್ಬೋದು. ಹಾಗಾದರೆ ಎಂ ಎಂಬ ಅಕ್ಷರದಲ್ಲಿ ಐದು ರಾಜ್ಯಗಳು ಬರ್ತವೆ ವೀಕ್ಷಕರೇ. ಆ ಐದು ರಾಜ್ಯಗಳು ಯಾವಂದರೆ ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಮಿಜೋರಾಂ, ಮೇಘಾಲಯ, ಮಣಿಪುರ. ಹಾಗೆ A T is equal to three, A ಎಂಬ ಅಕ್ಷರದಲ್ಲಿ ಮೂರು ರಾಜ್ಯಗಳು ಬರ್ತವೆ ವೀಕ್ಷಕರೇ, ಆಂಧ್ರ ಪ್ರದೇಶ್, ಅಸ್ಸಾಂ, ಅರುಣಾಚಲ ಪ್ರದೇಶ್. ಹಾಗೆ ಟಿ ಎಂಬ ಅಕ್ಷರದಲ್ಲಿ ಮೂರು ರಾಜ್ಯಗಳು ಬರ್ತವೆ ವೀಕ್ಷಕರೇ, ತೆಲಂಗಾಣ, ತ್ರಿಪುರ, ತಮಿಳುನಾಡು. ಇನ್ನು ಎರಡೆರಡು ರಾಜ್ಯಗಳು ಬರುವಂಥ ಅಕ್ಷರಗಳು ಯಾವಂದರೆ G Goa, Gujarat, Haryana, Himachal Pradesh, K Kerala, Karnataka, P Punjab, Paschim Bengal, U Uttar Pradesh, Uttarakhand. ಇನ್ನು ಒಂದೊಂದು ರಾಜ್ಯಗಳು ಬರುವಂಥ ಅಕ್ಷರಗಳು ಯಾವಂದರೆ B Bihar, C Chhattisgarh, J Jharkhand, N Nagaland, O Orissa, R Rajasthan, S Sikkim. ಹೀಗೆ ನಮ್ಮ ಭಾರತ ದೇಶದ ಇಪ್ಪತ್ತೆಂಟು ರಾಜ್ಯಗಳನ್ನು ಸುಲಭವಾಗಿ ನಾವು ನೆನಪಿಟ್ಕೊಳ್ಬೋದು ವೀಕ್ಷಕರೇ. ಆ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಭಾರತ ದೇಶದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದಪ್ಪ ಅಂದರೆ ಜನಸಂಖ್ಯೆಯಲ್ಲಿ ಉತ್ತರ ಪ್ರದೇಶ್. ಅದೇ ರೀತಿಯಾಗಿ ಅತಿ ಚಿಕ್ಕ ರಾಜ್ಯ ಯಾವುದಪ್ಪ ಅಂದರೆ ಜನಸಂಖ್ಯೆಯಲ್ಲಿ ಸಿಕ್ಕಿಂ. ಹಾಗೆ ವಿಸ್ತೀರ್ಣದಲ್ಲಿ ಭಾರತದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದಪ್ಪ ಅಂದರೆ ರಾಜಸ್ಥಾನ್. ಹಾಗೆ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ರಾಜ್ಯ ಯಾವುದಪ್ಪ ಅಂದರೆ ಗೋವಾ. ನೋಡಿದ್ರಲ್ಲ ವೀಕ್ಷಕರೇ, ಭಾರತ ದೇಶದ ರಾಜ್ಯಗಳ ಮಾಹಿತಿಯನ್ನು. ಹಾಗೆ ಇನ್ನೂ ಹೊಸ ಹೊಸ ವಿಷಯಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತಾನೆ. ಅಲ್ಲಿವರೆಗೆ ನೋಡ್ತಾ ಇರ್ರಿ ಸ್ಪರ್ಧಾ ನ್ಯೂಸ್ ಚಾನಲನ್ನು.